ಒಗಟು ಒಂದು. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ. ಉತ್ತರ ಉಪ್ಪು. ಒಗಟು ಎರಡು. ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ಉತ್ತರ ದೀಪ. ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ, ಅವ್ವನ ಸೀರೆ ಮಡಿಸೋಕ್ಕಾಗಲ್ಲ. ಉತ್ತರ ಆಕಾಶ. ಕಿರಿ ಮನೆಗೆ ಚಿನ್ನದ ಬೀಗ. ಮೂಗುತಿ. ಊರಿಗೆಲ್ಲ ಒಂದೇ ಕಂಬಳಿ. ಆಕಾಶ. ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ಇರುವೆ. ಮಳೆ ಬರಲಿ ಬರದೇ ಇರಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು. ಗಿಳಿ. ನೀಲಿ ಕೆರೆಯಲ್ಲಿ ಬಿಳಿ ಮೀನು. ಚಂದ್ರ. ನೀರುಂಟು ಬಾವಿಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಶಿವನಲ್ಲ. ತೆಂಗಿನಕಾಯಿ. ಒಳ್ಳೆ ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಟ್ಟಿದೆ. ನಿಂಬೆಹಣ್ಣು. ಧನ್ಯವಾದಗಳು. ಇದೇ ರೀತಿಯ ಮತ್ತಷ್ಟು ಒಗಟುಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.